ನಮಸ್ಕಾರ ವೀಕ್ಷಕರೇ. ಸೊ ನಿಮಗೆ ಒಂದು ಅಪ್ಡೇಟ್ ನೀಡಲು ಹೋಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನೊಂದು ಕ್ಲಿಯರ್ ಮಾಡ್ತೇನೆ. ಮೂರು ಮೆಡಿಕಲ್ ಕಾಲೇಜ್, ಕನಕಾಪುರ ಆಗಿರ್ಬೋದು, ರಾಮನಗರ ಆಗಿರ್ಬೋದು ಅಥವಾ ಫಾರೂಕ್ ಅಕಾಡೆಮಿ ಆಗಿರ್ಬೋದು, ಈ ಮೂರು ಏನಪ್ಪ ಅಂದರೆ ಎನ್ ಸಿ ಎನ್ ಎಮ್ ಸಿಲಿಂದ ರಿಜೆಕ್ಟ್ ಆಗಿದೆ. ಸೊ ಹಾಗಾಗಿ ಈ ವರ್ಷ ಹೊಸ ಕಾಲೇಜ್ ಇರೋದಿಲ್ಲ. ಮತ್ತು ಜವಾಹರ್ಲಾಲ್ ನೆಹರುಗೆ ಈ ಒಂದು ಮೊದಲನೇ ವರ್ಷ ಅಡ್ಮಿಷನ್ಗೆ ಆಲ್ಮೋಸ್ಟ್ ಏನಪ್ಪ ಅಂದರೆ ಸೀಟ್ಗಳನ್ನು ಕ್ಯಾನ್ಸಲ್ ಮಾಡಿದಾಗ ಅಕಾಡೆಮಿಕ್ ಇಯರ್ನಲ್ಲಿ ಅಡ್ಮಿಷನ್ ತೆಗೆದುಕೊಳ್ಳೋಂಗಿರೋದಿಲ್ಲ. ಅದೊಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಜವಾಹರ್ಲಾಲ್ ನೆಹರೂನಲ್ಲಿ ಏನಪ್ಪ ಅಂದರೆ ಟೂ ಹಂಡ್ರೆಡ್ ಪ್ಲಸ್ ಸೀಟ್ ಇದ್ದು ಅಲ್ಲಿ ಅಡ್ಮಿಷನ್ ಆಗಿಲ್ಲ ಅಂದರೆ ಆಟೋಮೆಟಿಕ್ಲಿ ಬೇರೆ ಡೀಮ್ಡ್ ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಹನ್ನೊಂದು ಉಳಿದಿರುವಂಥದ್ದು ಕನ್ಸಿಡರ್ ಮಾಡಿದ್ರೆ ನೋ ಡೌಟ್ ಕಟ್ ಆಫ್ ಮತ್ತೆ ರೈಸ್ ಆಗುವಂಥದ್ದು. ಓಕೆ, ಸೊ ಆಮೇಲೆ ಸೀಟ್ ಹೆಚ್ಚಳ ಬಗ್ಗೆ ಆಲ್ಮೋಸ್ಟ್ ಎಲ್ಲಪ್ಪ ಅಂದರೆ ಎನ್ ಎಮ್ ಸಿ ರಿಜೆಕ್ಟ್ ಮಾಡುವಂಥ ಮಾಹಿತಿ ಬಂದಿದೆ. ಬಟ್ ಅದೊಂದು ಕನ್ಫರ್ಮ್ ನ್ಯೂಸ್ ಭಾಳ ಬೇಗನೆ ಬರುವಂಥದ್ದು. ಬಟ್ ಆಲ್ಮೋಸ್ಟ್ ಏನಪ್ಪ ಅಂದರೆ ಈ ವರ್ಷ ಸೀಟ್ ಹೆಚ್ಚಳ ಆಗಿರೋದಿಲ್ಲ ಮತ್ತು ಆಮೇಲೆ ಯಾವುದೇ ರೀತಿ ಹೊಸ ಕಾಲೇಜ್ಗೆ ಅಡ್ಮಿಷನ್ಸ್ ಇರೋದಿಲ್ಲ. ಓಕೆ, ಇದು ಮೊದಲನೇ ನ್ಯೂಸ್. ಎರಡನೇ ಮಾಹಿತಿ ನಿಮಗೆ ಆಪ್ಷನಿಟಿಗೆ ಸಂಬಂಧಪಟ್ಟಂಗೆ ಹೇಳಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ಅದಕ್ಕಿಂತ ಮುಂಚೆ ಒಂದು ಸಣ್ಣ ಒಂದು ಮೆಸೇಜ್ ಇದೆ. ಆಪ್ಷನಿಟಿ ನೋಡಿದ್ದೇನೆ, ಇಂಜಿನಿಯರಿಂಗ್ ನೋಡಿದಾಗ ಭಾಳ ಜನ ಒಂದು ಪ್ರಯಾರಿಟಿಯಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ಓಕೆ, ಸೊ ಆಮೇಲೆ ನೀಟಲ್ಲಿ ಸಹ ಮಿಸ್ಟೇಕ್ ಆಗಬಾರ್ದು ಅಂದರೆ ಪ್ರಾಪರಾಗಿ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ಯಾರು ಇದರಲ್ಲಿ ಆಲ್ರೆಡಿ ಐಡಿಯಾ ಇದೋ ದಯವಿಟ್ಟು ಅವರ ಹೆಲ್ಪನ್ನು ತೆಗೆದುಕೊಳ್ಳಿ. ಓಕೆ, ಸೊ ಕರೆಕ್ಟಾಗಿ ಪ್ರಾಪರಾಗಿ ಏನಪ್ಪ ಅಂದರೆ ನೀವು ಒಂದು ಪ್ರಯಾರಿಟಿ ಲಿಸ್ಟ್ ಮಾಡಿ ಕರೆಕ್ಟ್ ವೇನಲ್ಲಿ ಹಾಕಿದರೆ ಒಳ್ಳೆ ಕಾಲೇಜ್ ಅವೈಲೇಬಲ್ ಆಗುತ್ತೆ. ಓಕೆ, ಸೊ ಇಲ್ಲಪ್ಪ ಅಂತಂದರೆ ಇಲ್ಲಿ ಭಾಳ ಜನ ಆಲ್ರೆಡಿ ಗೈಡೆನ್ಸ್ ಮಾಡ್ತಾರೆ ಅಥವಾ ನಾನು ಯೂಸಲಿ ಗೈಡೆನ್ಸ್ ಮಾಡ್ತೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಪ್ಪ ಅಂದರೆ ಭಾಳಷ್ಟು ವೀಡಿಯೋ ರೆಫರ್ ಮಾಡಿ ನೀವೇ ಕರೆಕ್ಟಾಗಿ ಪ್ರಿಪೇರ್ ಮಾಡಿ ಕರೆಕ್ಟ್ ಅನ್ನೋದನ್ನು ಹಾಕಿ. ಪ್ರೊಸೀಜರು ಸಹ ಭಾಳಷ್ಟು ಕಾಂಪ್ಲೆಕ್ಸ್ ಇರುವಂಥದ್ದು, ಕರೆಕ್ಟಾಗಿ ಅದನ್ನು ಫಾಲೋ ಮಾಡಿ. Okay, fine. ಎರಡನೇ ನ್ಯೂಸ್ ಏನಪ್ಪ ಅಂತಂದರೆ ಮೊದಲು ಸಹ ನಿಮಗೆ ತಿಳಿಸಿದ್ದೇನೆ, ಕೆ ಇ ಹತ್ರ ಪ್ರೆಸೆಂಟ್ ಏನಪ್ಪ ಅಂದರೆ ಒಂದು ಕಂಬೈನ್ ಮಾಡಬೇಕು ಅಂತಂದರೆ ಇದನ್ನು ಎಲಾಂಗೇಟ್ ಮಾಡಬೇಕಾಗತ್ತೆ. ಅಂದರೆ ಎಮ್ ಸಿ ಸಿ ಜೊತೆ ಮ್ಯಾಚ್ ಆಗಬೇಕು ಅಂದರೆ ಎಮ್ ಸಿ ಸಿ ಮೊದಲನೇ ರೌಂಡ್ ಆಗುವವರೆಗೂ ಇವ್ರೇನಪ್ಪ ಅಂದರೆ ಡೇಟ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಪ್ರೆಸೆಂಟ್ಲಿ ಅದನ್ನೇ ಮಾಡುವಂಥ ಅಂದರೆ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಅದೇ ಆಗುವಂಥದ್ದು. ಸೊ ಹಾಗಾಗಿ ಭಾಳಷ್ಟು ಸಮಯ ಇದೆ, ನಾಳೆನೇ ಲಾಸ್ಟ್ ಡೇಟ್ ಅಂತ ಭಯಪಡೋ ಅವಶ್ಯಕತೆ ಇಲ್ಲ. ಸೊ ಈಗ ಬಿ ಎನ್ ಎಸ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಸೊ ಅವೆಲ್ಲ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ, ಅವನು ಸಹ ಬಂದಾಗ ಅಂದರೆ ನೀವು ಟೈಮ್ ತೆಗೆದುಕೊಳ್ತಾ. ಹಾಗಾಗಿ ಮೊದಲನೇ ರೌಂಡ್ ಒಂದು ಡಿಸಿಷನ್ ಏನು ತೆಗೆದುಕೊಂಡಿದ್ದಾರೆ ಅಂದರೆ ನೀಟ್ ಈಗೇನು ಮಾಕ್ ಅಲಾಟ್ಮೆಂಟ್ ಇದೇನು ಎಂಟ್ರಿ ಮಾಡ್ತಾರೆ ಮಾಡಲಿ, ಪರವಾಗಿಲ್ಲ. ಒಟ್ಟಾಗಿ ಏನಪ್ಪ ಅಂದರೆ ಎಮ್ ಸಿ ಸಿ ಏನಿದೆ ನೋಡಿ, ಮೊದಲನೇ ರೌಂಡ್ ಎಲ್ಲಿವರೆಗೂ ಮುಗಿಯೋದಿಲ್ಲ ಅಲ್ಲಿವರೆಗೆ ಅದೇನಪ್ಪ ಅಂದರೆ ಕಂಟಿನ್ಯೂ ಮಾಡ್ತಾರೆ. ಮುಗಿದ ನಂತರ ಯೂಸಲ್ಲಿ ಏನಪ್ಪ ಅಂದರೆ ನಮ್ಮ ಹತ್ರ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅನ್ಕೋತೀನಿ. ಓಕೆ, ಬಟ್ ನಿಮಗೆ ಹೊಸ ಸ್ಕೆಡ್ಯೂಲ್ ಬರುತ್ತೆ, ವೇಟ್ ಮಾಡಿ, ಭಯ ಪಡಬೇಡಿ. ನಾಳೆನೇ ಕೊನೆ ದಿನಾಂಕ ಹೆಂಗಿರುತ್ತೆ ಹೆಂಗೆ ಆಗ್ಬೋದಂತ ಆ ಒಂದು ಪ್ರಶ್ನೆ ಹಾಕೋದೇ ಬೇಡ. ಯಾಕಂದರೆ ಸಪ್ರೇಟ್ ರಿವೈಸ್ಡ್ ಸ್ಕೆಡ್ಯೂಲ್ ಬರುವಂಥದ್ದು ಅಫಿಷಿಯಲಿ ಬರುತ್ತೆ, ದಯವಿಟ್ಟು ವೇಟ್ ಮಾಡಿ. ಓಕೆ, ಸೊ ಅಪ್ ಟು ನಿಮಗೆ ಅಡ್ಮಿಷನ್ ಆಗುವವರೆಗೂ ನಾನು ನಿಮಗೆ ಗೈಡ್ ಮಾಡ್ತಾ ಇರ್ತೇನೆ. ಪರ್ಸ್ನಲ್ ಗೈಡೆನ್ಸ್ಗಾಗಿ ಆಯುಷಲ್ಲಿರುವಂಥ ಕೋರ್ಸಸ್ ಆಗಿರ್ಬೋದು, ಮತ್ತು ಆಮೇಲೆ ಮೆಡಿಕಲ್ ಆಗಿ ಅಂದರೆ ಎಮ್ ಬಿ ಬಿ ಎಸ್ ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಈ ಮೂರಕ್ಕೆ ಅಂದರೆ ಇಂಟ್ರೆಸ್ಟ್ ಇತ್ತು ಅಂದರೆ ಪ್ರೈಮ್ ಮೆಂಬರ್ಶಿಪ್ ಬೇಕಾಗಲಿ, ಪ್ರೈಮ್ ಪ್ಲಸ್ ಆಗಲಿ ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ವಾಟ್ಸಪ್ ಮಾಡಿ. ಓಕೆ, ಅಪ್ ಟು ನಿಮ್ಗೆ ಅಡ್ಮಿಷನ್ ಆಗೋವರೆಗೂ ಪ್ರಾಪರಾಗಿ ಗೈಡ್ ಮಾಡ್ತೇನೆ. ಮ್ಯಾನೇಜ್ಮೆಂಟ್ ಆಗಲಿ, ಡೀಮ್ಡ್ ಯೂನಿವರ್ಸಿಟಿ ಆಗಲಿ, ನಿಮಗೆ ಒಳ್ಳೆ ಕಾಲೇಜ್ ಸೆಲೆಕ್ಟ್ ಮಾಡೋಲಾಗಲಿ ಮತ್ತು ಸ್ಪೆಷಲಿ ಮ್ಯಾನೇಜ್ಮೆಂಟಲ್ಲಾಗಲಿ ಲಾಖೋ ರೂಪಾಯಿ ನಿಮಗೆ ಸೇವ್ ಮಾಡಲು ನಾವು ಪ್ರಯತ್ನ ಮಾಡ್ತೇವೆ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತು ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.